ಅದೇ ಅಭ್ಯಂಗ ಪರಿಷೇಕದ ಬಗ್ಗೆ ಅಂತೂ ಎಷ್ಟೊಂದು ಹೇಳ್ಬೋದು. It's a huge topic Abhyanga. ಅಭ್ಯಂಗನ ಹೇಳೋದಾದ್ರೆ ಅಭ್ಯಂಗಂ ಆಚರೇತ್ ನಿತ್ಯಂ ಸ ಜರಾಶ್ರಮವಾತಃ ದೃಷ್ಟಿಪ್ರಸಾದ ಪುಷ್ಟ್ಯಾಯು ಸ್ವಪ್ನ ಸುತ್ವಚ್ಚ ದಾಢ್ಯಕೃತ್ ಅಂತ ಇಡೀ ಶ್ಲೋಕ ಹೇಳುತ್ತೆ. ಅಂದ್ರೆ ಅಭ್ಯಂಗ ಅನ್ನೋದು ನಾವು ದಿನಚರ್ಯದಲ್ಲಿ ಪ್ರತಿನಿತ್ಯ ಮಾಡ್ಕೊಳ್ಬೇಕಾಗದಂತ, ಇವತ್ತು ನಾಳೆ ಒಂದಿನ ಎರಡು ದಿನ ಅಂತಲ್ಲ, ದಿನಾಲೂ ನಾವು ಮಾಡ್ಕೊಳ್ಬೇಕಾದಂಥ ಚಿಕಿತ್ಸೆಗಳಲ್ಲಿ ಅಭ್ಯಂಗ ಕೂಡ ಒಂದು. ಆ ಅಭ್ಯಂಗವನ್ನು ಅದರಲ್ಲೂ ಇಲ್ಲಿ ಆಸ್ಪತ್ರೆಗಳಲ್ಲಿ ಮಾಡೋ ಸ್ಪೆಷಾಲಿಟಿ ಏನಂತಂದ್ರೆ, ಸೆಲ್ಫ್ ಅಭ್ಯಂಗಕ್ಕೂ ಮತ್ತು ಆಸ್ಪತ್ರೆಯಲ್ಲಿ ಮಾಡೋದಕ್ಕೂ ವ್ಯತ್ಯಾಸ ಏನಂತಂದ್ರೆ, ಇಲ್ಲಿ ಫೋರ್ ಹ್ಯಾಂಡ್ ಮಸಾಜ್ ಅಂತ ಹೇಳ್ತಾರೆ. ಅಂದ್ರೆ ಇಬ್ಬರು ಥೆರಪಿಸ್ಟ್ಗಳು ಆಚೆ ಈಚೆ ನಿಂತು ನಾಲ್ಕು ಕೈಗಳಲ್ಲಿ ಅಲ್ವಾ, ಫೋರ್ ಹ್ಯಾಂಡ್ ಮಸಾಜ್ ಅಂದ್ರೆ ಇಲ್ಲಿ ನಾಲ್ಕು ಕೈಗಳು, ನಾವೇ ಹಚ್ಕೊಂಡಾಗ ಏನಾಗಿರುತ್ತೆ, ಒಂದು ಸಿಂಗಲ್ ಹ್ಯಾಂಡಲ್ಲಿ ನಾವು ಹಚ್ಕೊಳ್ತಾ ಇರ್ತೀವಿ. ಬಟ್ ಇಲ್ಲಿ ನಾಲ್ಕು ಕೈಗಳು ಒಂದೇ ವೇಯಲ್ಲಿ ಸಿಂಕ್ರನೈಸ್ಡ್ ಆಗಿ ಮಾಡ್ತಿರ್ತಾರೆ. ಒಮ್ಮೊಮ್ಮೆ ನೀವು ಚಿಕಿತ್ಸೆ ತಗೊಳ್ಳುವ ಕಣ್ಮುಚ್ಚಿ ಮಲಗಿದ್ರೆ ನಿಮ್ಗೆ ಗೊತ್ತಾಗಲ್ಲ ಅಲ್ವಾ, ಎರಡು ಕಡೆ ಈಗ ಹೀಗೆ ಗೆಸ್ ಮಾಡೋಣ ಯಾರು ಮಾಡ್ತಿದ್ದಾರೆ, ಈ ಕಡೆ ಯಾರು ಈ ಕಡೆ ಯಾರು ಅಂತಂದ್ರೆ ನಿಮಗೆ ಗೊತ್ತಾಗಲ್ಲ. ಅಷ್ಟು ಸಿಂಕ್ರನೈಸ್ಡ್ ಆಗಿ ಆ ಮೂಮೆಂಟ್ಗಳು ನಡೀತಾ ಇರುತ್ತೆ. ಒಬ್ಬ ಹೀಗೆ ಮಾಡಿದ್ರೆ ಇನ್ನೊಬ್ಬನು ಅದೇ ಮಾಡ್ತಾ ಇರ್ತಾರೆ. ಒಂದು ಕಡೆ ಈ ಜಾಯಿಂಟ್ ಸರ್ಕ್ಯುಲೇಟರಿ ಮೂಮೆಂಟ್ ಆದ್ರೆ ಇನ್ನೊಂದು ಕಡೆನೂ ಅದೇ ಮಾಡ್ತಿರ್ತಾರೆ. ಸ್ಟ್ರೋಕ್ಸ್ಗಳು ಒಟ್ಟೊಟ್ಟಿಗೆ ಆ ಸ್ಟ್ರೋಕ್ಸ್ಗಳು ಬರ್ತಾ ಇರುತ್ತೆ. ಸೊ ಈ ಸ್ಟ್ರೋಕ್ಸ್ಗಳು ಹಾಗೂ ಈ ಒಂದು ಸರ್ಕ್ಯುಲೇಟರಿ ಕೆಲವೊಂದು ಮೂಮೆಂಟ್ಸ್ಗಳು ಜಾಯಿಂಟ್ಸಲ್ಲಿ ಮಾಡೋ ಅಭ್ಯಂಗ ಏನು ಮಾಡುತ್ತೆ, ಆ ಅಭ್ಯಂಗ ನಿಮ್ಮ ದೇಹದಲ್ಲಿ ವಾತದೋಷವನ್ನು ಕಂಟ್ರೋಲಿಗೆ ತರುತ್ತೆ. ವಾತದೋಷ ಕಂಟ್ರೋಲಿಗೆ ಬಂತು ಅಂದರೆ ಅರ್ಧಕ್ಕರ್ಧ ದೇಹದ ನೋವುಗಳೆಲ್ಲ ಹೋದ ಹಾಗೇನೆ. ಯಾಕಂದರೆ ನಮ್ಮ ದೇಹದಲ್ಲಿನ ನೋವಿಗೆ ಮುಖ್ಯ ಕಾರಣವೇ ವಾತದೋಷ. ಸೊ ಅಭ್ಯಂಗವನ್ನು ಮಾಡೋದ್ರಿಂದ ವಾತದೋಷ ಕಂಟ್ರೋಲಿಗೆ ಬರ್ತಾ ಬರುತ್ತೆ. ಅಭ್ಯಂಗ ಆಚರೇತ್ ನಿತ್ಯಂ ಸ ಜರಾಶ್ರಮ ವಾತಃ. ಇಲ್ಲಿ ಜರ ವೃದ್ಧಾಪ್ಯವನ್ನ ಮುಂದೂಡಬೇಕು ಅಂತಂದ್ರೆ ನಾವು ಆಂಟಿ ಏಜಿಂಗ್ ಕ್ರೀಮ್ ಎಲ್ಲ ಹಚ್ಕೊಂಡ್ರೆ ನಮ್ಮ ವೃದ್ಧಾಪ್ಯ ಮುಂದೆ ಹೋಗಲ್ಲ. ಪ್ರತಿನಿತ್ಯ ನಾವು ಅಭ್ಯಂಗವನ್ನ ಮಾಡ್ಕೊಂಡ್ರೆ ನಮ್ಮ ವೃದ್ಧಾಪ್ಯವನ್ನ ನಾವು ಮುಂದೂಡ್ಬೋದು. ಜರ ಶ್ರಮ ಅಂದ್ರೆ ಸುಸ್ತು. ಒಮ್ಮೊಮ್ಮೆ ನಾವೆಲ್ಲ ನೋಡಿ ವಿನಾಕಾರಣ ಸುಸ್ತು, ಎಷ್ಟೊತ್ತಿಗೂ ಸುಸ್ತು ಅಂತ ಇದ್ರೆ ಅಲ್ಲಿ ಅಭ್ಯಂಗದಿಂದಾಗಿ ಆ ಒಂದು ಶ್ರಮ ಹರಣ ಆಗತ್ತೆ, ನಮ್ಮ ಶ್ರಮ ಕಮ್ಮಿ ಆಗತ್ತೆ. ಸೊ ಅಭ್ಯಂಗಂ ಆಚರೇತ್ ನಿತ್ಯಂ ಸ ಜರ ಶ್ರಮ ವಾತಃ, ವಾತದೋಷವನ್ನ ಕಮ್ಮಿ ಮಾಡುತ್ತೆ. ಇಷ್ಟೇ ಅಲ್ಲ, ಅಭ್ಯಂಗ ಸರ್ವದೇಹಕ್ಕೆ ನೀವು ಅಭ್ಯಂಗವನ್ನ ಮಾಡ್ಕೊಳ್ಳೋದ್ರಿಂದ ದೃಷ್ಟಿಪ್ರಸಾದ. ದೃಷ್ಟಿಪ್ರಸಾದ ಅಂದ್ರೇನು? ನಿಮ್ಮ ಕಣ್ಣಿನ ಐಸೈಟ್ ಇಂಪ್ರೂವ್ ಆಗತ್ತೆ, ಕಣ್ಣಿನ ದೃಷ್ಟಿ ಶುದ್ಧ ಆಗತ್ತೆ, ಕಣ್ಣಿಗೆ ಇರುವಂತಹ ಇರಿಟೆಬಿಲಿಟಿ ಅಥವಾ ಕಿರ್ಕಿರಿ, ಮಂಜಾಗೋದು, ಕಣ್ಣಲ್ಲಿ ಏನೋ ಹೆವಿನೆಸ್ ಅನ್ಸೋದು, ಕಣ್ಣು ಬಿಡದೆ ಬೇಡಪ್ಪ ಅಂತ ಅನ್ಸೋದು, ಈ ಥರದೆಲ್ಲ ಸಮಸ್ಯೆಗಳಿದ್ರೆ ಅದು ಕೂಡ ಸರಿ ಹೋಗುತ್ತೆ. ದೃಷ್ಟಿ ಪ್ರಸಾದ. ಪುಷ್ಟಿಯಾಯುಹು. ಪುಷ್ಟಿಯಾಯು ಅಂದರೆ ನಿಮ್ಮ ಆಯಸ್ಸಿಗೆ ಪುಷ್ಟಿಯನ್ನು ಕೊಡುತ್ತೆ. ನೀವೊಂದು ಅರವತ್ತು ವರ್ಷ ನಿಮ್ಮ ಆಯಸ್ಸಿದ್ರೆ ಇದೊಂದು ಅರವತ್ತೈದು ಎಪ್ಪತ್ತು ವರ್ಷದ ತನಕ ತೊಗೊಂಡು ಹೋಗಕ್ಕೆ ನಿಮ್ಗೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದ್ದಷ್ಟು ವರ್ಷ ಪುಷ್ಟಿಯಿಂದ ಇರೋಕೆ ಮಾಡ ಹೆಲ್ಪ್ ಮಾಡುತ್ತೆ. ಗಟ್ಮುಟ್ಟಿರ್ಬೇಕು. ನಾವು ಎಷ್ಟು ವರ್ಷ ಬದುಕ್ತೀವಿ ಇಂಪಾರ್ಟೆಂಟ್ ಅಲ್ಲ, ಬದುಕ್ದಷ್ಟು ದಿವಸ ಹೇಗಿರಬೇಕು, ಸ್ಟ್ರಾಂಗ್ ಆಗಿ, ಇಂಡಿಪೆಂಡೆಂಟ್ ಆಗಿ, ಹೆಲ್ದಿಯಾಗಿರ್ಬೇಕು. ಅದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಪುಷ್ಟಿಯಾಯುಹು. ಸ್ವಪ್ನ. ಸ್ವಪ್ನ ಅಂತಂದ್ರೆ ನಿದ್ದೆ ಚೆನ್ನಾಗಿ ಬರೋ ಥರ ಮಾಡುತ್ತೆ, ಒಳ್ಳೆ ನಿದ್ದೆ ಬರುತ್ತೆ. ಸ್ವಪ್ನ ಸೂತ್ವಕ್. ಸೂತ್ವಕ್ ಅಂದರೆ ನಿಮ್ಮ ಚರ್ಮದ ಕ್ವಾಲಿಟಿಯನ್ನು ಎನ್ಹ್ಯಾನ್ಸ್ ಮಾಡುತ್ತೆ.
ಇಲ್ಲಿ ಚರ್ಮದ ಕ್ವಾಲಿಟಿ ಅಂತಂದ್ರೆ ನೀವು ನೋಡ್ಬೋದು, ವರ್ಷ ಕಳೀತಾ ಹೋದ ಹಾಗೆ ನಮ್ಮ ಚರ್ಮದಲ್ಲಿ ಸುಕ್ಕುಗಳು ಬರೋದಷ್ಟೇ ಅಲ್ಲ, ಚರ್ಮದಲ್ಲಿ ಪಿಗ್ಮೆಂಟೇಷನ್ಸ್ಗಳು ಹೆಚ್ಚಾಗತ್ತೆ. ಚರ್ಮದ ಕ್ವಾಲಿಟಿ ಅನ್ನೋದು ಅಂದರೆ ಓವರ್ ಆಲ್ ಕಾಂಪ್ಲೆಕ್ಷನ್ನೇ ಡಲ್ ಆಗುತ್ತೆ. ಈಗ ನೋಡಿದವರೆಲ್ಲ ಯಾಕೆ ಹಿಂಗಾಗ್ಬಿಟ್ಟಿದ್ಯಾ, ಏನೋ ಕಪ್ಪು ಅನಿಸ್ತಿದೆಯಲ್ಲ. ಅಲ್ಲಿ ಆ ಕಪ್ಪು ಬಿಳಿ ಅನ್ನುವಂಥದ್ದು ಈ ಬರೀ ಬಣ್ಣದ ಪೇಂಟಿಂಗ್ ಮೇಲೆ ಅಲ್ಲ, ಇದೇನು ಹೇಳಿ ಆ ಕಳೆ ಗುಂದೋದು ಆಗಿರತ್ತಲ್ವ, ಆ ಕಳೆ ಮತ್ತೆ ವಾಪಸ್ ಬರಲಿಕ್ಕೆ ಅಭ್ಯಂಗದಿಂದ ಸಾಧ್ಯ ಆಗತ್ತೆ. ಸೂತ್ವಕ್ಷ ಚ ದಾಢ್ಯಕ್ರ ದೃಢತೆಯನ್ನು ಕೊಡುತ್ತೆ, ಮಾಂಸಖಂಡಗಳಿಗೆ ದೃಢತೆಯನ್ನು ಕೊಡುತ್ತೆ. ಈಗ ಉದಾಹರಣೆಗೆ ಈಗ ಇಲ್ಲಿ ನೋಡಿ, ಒಬ್ಬ ಕಾಲು ನೋವು ಇದ್ದ ಪೇಷಂಟ್ಸಿಗೆ ಆತ ಬಸ್ತಿ ಚಿಕಿತ್ಸೆ ನಡೆದಿರುತ್ತೆ, ಜೊತೆಯಲ್ಲಿ ಈಗ abhyanga ಮತ್ತೆ ಪರಿಷೇಕ ಕೊಟ್ಟಿರ್ತಾರೆ. ಹೇಗೆ ಹೆಲ್ಪ್ ಆಗುತ್ತೆ abhyanga ಪರಿಷೇಕ? ಹೇಗೆ ಅಂತಂದ್ರೆ ಈ ಅಭ್ಯಂಗವನ್ನ ಮಾಡೋದ್ರಿಂದ ಮಾಂಸಖಂಡಗಳು ಸ್ಟ್ರಾಂಗ್ ಆಗತ್ತೆ. ಈಗ ಒಬ್ಬರಿಗೆ ಮಂಡಿ ನೋವಿದೆ ಅಂತಂದ್ರೆ ಅವರ ತೊಡೆಯ ಮಾಂಸಖಂಡ ಮತ್ತು ಅವರ ಕಾಫ್ ಮಸಲ್, ಮೀನಖಂಡದ ಮಾಂಸಖಂಡಗಳು ಸ್ಟ್ರಾಂಗ್ ಆದರೆ ಆಟೋಮೆಟಿಕಲಿ ನೀ ಜಾಯಿಂಟಿಗೆ ಎಷ್ಟೋ ಹಗುರ ಅನ್ಸುತ್ತೆ. ಆದರೆ ಒಂದು ಕಡೆ ಮೊಣಕಾಲು ಸವಿತಿದೆ, ಅದ್ರ ಜೊತೆಯಲ್ಲಿ ತೊಡೆದು ಮಾಂಸಖಂಡಕ್ಕೆ ಶಕ್ತಿ ಇಲ್ಲ, ಬರೀ ಫ್ಯಾಟೇ ತುಂಬಿಕೊಳ್ತಿದೆ, ಮೀನಖಂಡನೂ ಇಷ್ಟು ಸಪೂರ ಆಗ್ಬಿಟ್ಟಿದೆ ಅಂತಂದರೆ ಆಗ ನಿಮ್ಮ ನೀ ಜಾಯಿಂಟಿಗೆ ಇನ್ನಷ್ಟು ಒತ್ತಡ ಆಗತ್ತೆ. ಅಥವಾ ಉದಾಹರಣೆಗೆ ಈಗ ಒಂದು ಅಂಬಲಿಕಲ್ ಹರ್ನಿಯಾ ಇದೆ, ಅಂಬಲಿಕಲ್ ಹರ್ನಿಯಾ ಇದ್ದಂಥ ವ್ಯಕ್ತಿಗೆ abhyanga ಹೆಂಗಪ್ಪ ಹೆಲ್ಪ್ ಆಗತ್ತೆ? ನಂಗಿರೋದು ಇಲ್ಲಿ, ಇಲ್ಲಷ್ಟೇ ಮಾಡಿದ್ರೆ ಸಾಕಲ್ಲ, ಇಡೀ ದೇಹಕ್ಕೆ ಯಾಕೆ ಎಣ್ಣೆ ಹಾಕಿ ಉಜ್ಜಬೇಕು? ಯಾಕೆ ಅಂತಂದರೆ ಇಡೀ ದೇಹದ ಅಭ್ಯಂಗವನ್ನು ಮಾಡೋದ್ರಿಂದ ವಾತದೋಷ ಕಂಟ್ರೋಲಿಗೆ ಬರುತ್ತೆ. ವಾತದೋಷ ಕಂಟ್ರೋಲಿಗೆ ಬಂದರೆ ಆ ಒಂದು ಅಂಬಲಿಕಲ್ ಹರ್ನಿಯಾ ಏನಾಗಿದೆ, ಆ ಅಂಬಲಿಕಲ್ ಹರ್ನಿಯಾದ ಹೀಲಿಂಗ್ ಚೆನ್ನಾಗಾಗತ್ತೆ. ಎಲ್ಲಿಯ ತನಕ ನಿಮ್ಮ ದೇಹದಲ್ಲಿ ವಾತದೋಷ ಕಂಟ್ರೋಲಿಗೆ ಬರೋದಿಲ್ವೋ ಅಲ್ಲಿಯ ತನಕ ಅಂಬಲಿಕಲ್ ಹರ್ನಿಯಾ ಹೀಲ್ ಆಗಲಿಕ್ಕೆ ಶುರು ಆಗೋದಿಲ್ಲ. ಆ ಹರ್ನಿಯಾ ಅಂದರೆ ಏನಾಗಿರುತ್ತೆ ಹೇಳಿ, ಅಂಬಲಿಕಲ್ ಹರ್ನಿಯಾದಲ್ಲಿ ಆ ಮಾಂಸಖಂಡಗಳು ಹರಿದು ಆ ಕರುಳಿನ ಅಂಗಾಂಗಗಳು ಅದರಿಂದ ಹೊರಗೆ ಬರ್ತಾ ಇರುತ್ತೆ. ಹರ್ನಿಯಾ ಅಂತಂದ್ರೆ ಇದು ಅಂಬಲಿಕಲ್ ಹರ್ನಿಯಾದಲ್ಲಿ ಹೀಗೆ ಎಲ್ಲ ದೇಹದ ಎಲ್ಲೇ, ಈಗ ಇಂಗ್ವೈನಲ್ ಹರ್ನಿಯಾ ಆಗಿದ್ದಿರ್ಬೋದು ಅಥವಾ ಪುರುಷರಲ್ಲಿ ಕೆಳಗೆ ಆಗಿರುವಂಥ ಹರ್ನಿಯಾ ಇರ್ಬೋದು, ಇದೆಲ್ಲದರಲ್ಲೂ ಆಗೋದೇನಂತಂದ್ರೆ ಅಲ್ಲಿರುವಂತಹ ಮಾಂಸಖಂಡಗಳು ಹರಿಯತ್ತೆ, ಹರಿದಿರತ್ತೆ, ಆಲ್ರೆಡಿ ಮಾಂಸಖಂಡಗಳು ವೀಕ್ ಆಗಿರುತ್ತೆ. ಅಂಥವರಲ್ಲಿ ಮಾಂಸಖಂಡಗಳ ದೃಢತೆಗೆ, ಮಾಂಸಖಂಡಗಳಿಗೆ ಮತ್ತೆ ಪುನಃ ಶಕ್ತಿಯನ್ನು ತುಂಬಲಿಕ್ಕೆ ಈ abhyanga ಪರಿಷೇಕ ಸಹಾಯ ಮಾಡುತ್ತೆ. ಈ ಅಭ್ಯಂಗವನ್ನು ಮಾಡೋದ್ರಿಂದ ಅಂಬಲಿಕಲ್ ಹರ್ನಿಯಾದಲ್ಲಿ ಓವರ್ ಆಲ್ ಆಗಿ ಆಗಿರೋ ಹರ್ನಿಯಾವನ್ನಂತೂ ಗುಣ ಮಾಡುತ್ತೆ, ಜೊತೆಯಲ್ಲಿ ದೇಹದ ಉಳಿದ ಅಂಗಾಂಗದ ಮಾಂಸಖಂಡಗಳನ್ನು ಸರಿಪಡಿಸುತ್ತೆ. ಯಾಕಂದ್ರೆ ಈಗ ಒಂದು ಕಡೆಯಲ್ಲಿ ನಿಮಗೆ ಮಾಂಸಖಂಡ ಹರಿದಿದೆ, ಹರ್ನಿಯಾ ಆಗಿದೆ ಅಂದ್ರೆ ಅದು ಇನ್ನೊಂದು ಏನು ಸೂಚನೆ ಕೊಡುತ್ತೆ, ನಿಮ್ಮ ದೇಹದಲ್ಲಿ ಓವರ್ ಆಲ್ ಆಗಿ ಮಾಂಸಖಂಡಗಳು ವೀಕ್ ಆಗಿದೆ ಅಂತ ಸೂಚನೆ ಕೊಡುತ್ತೆ. ಈ abhyanga ಪರಿಷೇಕವನ್ನ, ಈ ಚಿಕಿತ್ಸೆಯನ್ನ ಬಸ್ತಿ ಜೊತೆಯಲ್ಲಿ ಮಾಡೋದ್ರಿಂದ ಬಸ್ತಿ ಔಷಧಿ ಅಬ್ಸಾರ್ಪ್ಷನ್ನು ಚೆನ್ನಾಗಾಗತ್ತೆ, ಜೊತೆಯಲ್ಲಿ ಇಡೀ ದೇಹದ ಮಾಂಸಖಂಡಗಳಿಗೆ ದೃಢತೆಯನ್ನ ಕೊಡುತ್ತೆ, ಸ್ಥಿರತೆಯನ್ನ ಕೊಡುತ್ತೆ. ಹಾಗಾಗಿ ಮತ್ತೆ ಪರಿಷೇಕ, ಪರಿಷೇಕ ಅನ್ನೋದು ಅಗೇನ್ ಸ್ವೇದನದಲ್ಲೇ ಬಂತು. ಸ್ವೇದನ ಚಿಕಿತ್ಸೆಯಲ್ಲಿ ತುಂಬಾ ಆಯಾಮಗಳನ್ನ ಹೇಳಿದ್ದಾರೆ ಆಯುರ್ವೇದದಲ್ಲಿ. ಸ್ವೇದನ ಅಂತ ಅಂದಾಗ ಹೇಳಿದ್ನಲ್ವ ಅವಾಗ ಸ್ತಂಭ ಗೌರವ ಶೀತಗ್ನಂ ಅಂತ. ಸೊ ನಿಮ್ಗೆ ಆ ಕಷಾಯದಲ್ಲಿ ಪರಿಷೇಕವನ್ನು ಮಾಡಿಸಿದಾಗ ನಾನು ಸಿಂಪಲ್ ಆಗಿ ಹೇಳ್ತೀನಿ, ಪರಿಷೇಕ ಹೇಗೆ ನೆನ್ಪಿಟ್ಕೊಳ್ಳೋದಂತಂದ್ರೆ, ನೀವು ದೇವ್ರಿಗೆ ಹೀಗೆ ಮಾಡ್ತೀರಲ್ಲ, ಅದಕ್ಕೆ ಏನಂತೀರಾ?
ಅಭಿಷೇಕ. ಅದನ್ನ ಮನುಷ್ಯರಿಗೆ ಮಾಡಿದ್ರೆ ಅದಕ್ಕೆ ಏನಂತಾರೆ? ಪರಿಷೇಕ. ಸೊ ಈ ಪರಿಷೇಕವನ್ನ ಮಾಡಿದಾಗ ಮಾಡಿಸ್ಕೊಂಡವ್ರಿಗೆ ಗೊತ್ತಿರುತ್ತೆ ಹೇಗಿರುತ್ತೆ ಅನುಭವ, ಯಾವುದೋ ಲೋಕಕ್ಕೆ ಹೋಗಿ ಬಂದಂಗೆ ಆಗತ್ತಲ್ವಾ? ಆ ಚಿಕ್ಕ ಮಕ್ಕಳಿದ್ದಾಗ ನೀರು ಹೊಯ್ಸ್ಕೊಂಡಿದ್ ಮಾತ್ರ ಅದು ನಮಗೆ ನೆನಪಿರಲ್ಲ, ಅವಾಗ ನಾವು ತುಂಬಾ ಚಿಕ್ಕವ್ರಿರ್ತೀವಿ. ಬಟ್ ಇಷ್ಟು ದೊಡ್ಡವರಾದ್ಮೇಲೆ ಯಾರೋ ಬಂದು ಎಣ್ಣೆ ಹಚ್ಚೋದೇ ತುಂಬಾ ಸಂತೋಷ. ಬಟ್ ಅದ್ರ ಜೊತೆಯಲ್ಲಿ ಈ ಕಷಾಯದಲ್ಲಿ ಮೆಡಿಕೇಟೆಡ್ ಹರ್ಬ್ಸನ್ನು, ಪರಿಷೇಕದಲ್ಲಿ ಕೂಡ ಬೇರೆ ಬೇರೆ ದ್ರವ್ಯಗಳನ್ನ ಬಳಸ್ಬೋದು, ಕಷಾಯಗಳನ್ನ ಬಳಸ್ಬೋದು, ಮಜ್ಜಿಗೆಯನ್ನ ಬಳಸ್ಬೋದು, ಹಾಲನ್ನ ಬಳಸ್ಬೋದು, ಎಣ್ಣೆಯನ್ನ ಬಳಸ್ಬೋದು. ಹೀಗೆ ಬೇರೆ ಬೇರೆ ದ್ರವ್ಯಗಳನ್ನ ಬಳಸಿ ಪರಿಷೇಕವನ್ನ ಮಾಡಲಿಕ್ಕೆ ಸಾಧ್ಯ ಇದೆ. ಬಟ್ ಯೂಶ್ವಲಿ ಹಾಲು, ಎಣ್ಣೆ ಇದನ್ನೆಲ್ಲ ಅವಾಯ್ಡ್ ಮಾಡೋದು ಯಾಕೆಂದರೆ ತುಂಬ ಲಾರ್ಜ್ ಕ್ವಾಂಟಿಟಿಯಲ್ಲಿ ಬೇಕಾಗಿರುತ್ತೆ ಒಂದು. ಎರಡನೇದಾಗಿ ಅದಕ್ಕೂ ಬೆಟರ್ ರಿಸಲ್ಟನ್ನು ನಾವು ಈ ಬೇರೆ ದ್ರವ್ಯಗಳಲ್ಲಿ ಕೊಡೋಕ್ಕಾಗೋವಾಗ ಅನಗತ್ಯವಾಗಿ ಅಷ್ಟೊಂದು ದ್ರವ್ಯ ಬಳಕೆ ಬೇಡ ಅಂತ ಗೊತ್ತಾಯ್ತಾ? ಆದರೆ ಕೆಲವೊಂದು ಕಂಡೀಷನ್ಸಲ್ಲಿ ಬೇಕೇ ಬೇಕು. ಈಗ ಉದಾಹರಣೆಗೆ ಕಂಪವಾತ, ಸಿವಿಯರ್ ಪಾರ್ಕಿನ್ಸನ್ಸ್ ಪೇಷಂಟ್ಸಲ್ಲಿ ಬರ್ತಾರೆ. ಎಷ್ಟು ಅಂತಂದರೆ ಇಡೀ ದೇಹ ಅಲುಗಾಡ್ತಿರುತ್ತೆ ಅವ್ರಿಗೆ, ಹೀಗೆ ಹಿಡ್ಕೊಂಡು ನಡ್ಕೊಂಡು ಬರೋಕ್ಕೂ ಆಗಲ್ಲ, ಚೇರ್ ಮೇಲೆ ಕೂಡಿಸಿ ಎತ್ಕೊಂಡು ಬರ್ತಾರೆ, ಅಷ್ಟು ಅವರ ದೇಹ ಮೂವ್ ಆಗ್ತಾ ಇರತ್ತೆ, ಅಷ್ಟು ಟ್ರೆಮರ್ಸ್ ಇರುತ್ತೆ. ಅಂಥವರ ಚಿಕಿತ್ಸೆಯಲ್ಲೆಲ್ಲ ನಾವು ಪರಿಷೇಕ, ಸರ್ವಾಂಗ ಪರಿಷೇಕ ಬರೀ ತೈಲದಲ್ಲಿ ಮಾಡ್ತೀವಿ. ಮೆಡಿಕೇಟೆಡ್ ಆಯಿಲಲ್ಲಿ ಒಂದು ಐದು ಲೀಟ್ರು, ಆರು ಲೀಟ್ರು, ಏಳು ಲೀಟ್ರು ಅವರ ದೇಹದ ಗಾತ್ರಕ್ಕೆ ಡಿಪೆಂಡ್ ಆದ ಹಾಗೆ ಆ ತೈಲವನ್ನು, ಮೆಡಿಕೇಟೆಡ್ ಔಷಧಿ ಸಿದ್ಧ ತೈಲವನ್ನು ತಯಾರಿಸಿ ಅದರಲ್ಲಿ ಅವರಿಗೆ ಪರಿಷೇಕ ಆಗತ್ತೆ. ಎವ್ರಿ ಡೇ ಪರಿಷೇಕ ಆಗತ್ತೆ. ಆದರೆ ತಕ್ಷಣದಲ್ಲಿ ಆ ಶಿವರಿಂಗ್ ಏನಿದೆ, ಟ್ರೆಮರ್ಸ್ ಏನಿದೆ ಕಂಟ್ರೋಲಿಗೆ ಬರುತ್ತೆ. ಯಾಕೆ ಹೇಳಿ? ಸ್ತಂಭ ಗೌರವ ಶೀತಗ್ನಂ, ಆ ಬಾಡಿಯಲ್ಲಿದ್ದ ಆ ಸ್ಟಿಫ್ನೆಸ್ ಅವ್ರಿಗೆ ನೋಡಿ, ನೀವು ಪಾರ್ಕಿನ್ಸನ್ಸ್ ಅವ್ರು ನಡೆಯೋದು ನೋಡಿರ್ಬೋದು, ಚಿಕ್ಕ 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 ಹೆಜ್ಜೆ ಹಾಕ್ತಾರೆ. ಯಾಕಂದರೆ ಅವರಿಗೆ ದೊಡ್ಡ ದೊಡ್ಡ ಹೆಜ್ಜೆ ಹಾಕಿ ಇದಾಗಲ್ಲ, ಬಾಡಿ ಎಲ್ಲ ಒಂಥರ ಸ್ಟಿಫ್ ಆದಂಗೆ ಆಗಿರುತ್ತೆ, ಮತ್ತು ಜಜ್ಮೆಂಟ್ ಸಿಗ್ತಾ ಇರಲ್ಲ, ಹಾಗೆ ಹೆವಿನೆಸ್ ಇರುತ್ತೆ, ಅವ್ರ ದೇಹನೇ ಅವ್ರಿಗೆ ಹೆವಿ ಆಗಿರುತ್ತೆ, ಅದೆಲ್ಲ ಹಗುರ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಸೊ abhyanga ಪರಿಷೇಕ ಅನ್ನೋಂಥ ಚಿಕಿತ್ಸೆ ನೀವು ಪಡ್ಕೊಂಡಾಗ ಏನಾಗುತ್ತೆ, ನಿಮ್ಮ ಬಸ್ತಿ ಚಿಕಿತ್ಸೆಯ ಬೆನಿಫಿಟ್ಟು ತುಂಬ ಚೆನ್ನಾಗಿ ಸಿಗತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಸ್ಥಾನಿಕವಾಗಿ ಯಾವ್ಯಾವ ಜಾಗದಲ್ಲಿ ಸಮಸ್ಯೆ ಇದೆಯೋ ಆ ಜಾಗದಲ್ಲಿನ ದೃಢತೆಯನ್ನು, ಆ ಜಾಗಕ್ಕೆ ರೆಜುವಿನೇಷನನ್ನು, ಒಂದು ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡಿ ಅಲ್ಲಿ ರಕ್ತ ಸಂಚಾರ ಹೆಚ್ಚಾಗೋ ರೀತಿಯಲ್ಲಿ ಮಾಡುತ್ತೆ. ಹೀಗೆ abhyanga ಮತ್ತು ಪರಿಷೇಕ ಅನ್ನೋದು ನಮ್ಮ ದೈಹಿಕ ವಾತ ಪಿತ್ತ ಕಫದೋಷಗಳನ್ನ ಬ್ಯಾಲೆನ್ಸ್ ಮಾಡುವಲ್ಲಿ ಸಹಾಯ ಆಗುವಂಥದ್ದು. ಇನ್ನು ಮನಸ್ಸಿಗಂತೂ ನಿಮಗೆ ಗೊತ್ತೇ ಇದೆ ಎಷ್ಟು ರಿಲ್ಯಾಕ್ಸ್ ಫೀಲ್ ಆಗುತ್ತೆ, ಎಷ್ಟು ಆ ರನ್ ಆ ಪರಿಷೇಕ ನಡೆಯುವಷ್ಟು ಹೊತ್ತು ನಿಮಗೆ ಬಹುಶಃ ಬೇರೆ ಯಾವ ಟೆನ್ಷನ್ನು ಸ್ಟ್ರೆಸ್ಸು ನೆನಪೇ ಆಗಲ್ವೇನೋ, ಅದರಲ್ಲೇ ಮುಳುಗಿ ಹೋಗ್ಬಿಟ್ಟಿರ್ತೀವಿ ಅಷ್ಟು. ಅದು ದೈಹಿಕ ಹಾಗೂ ಮಾನಸಿಕವಾಗಿ ಎರಡೂ ರೀತಿಯಲ್ಲಿ ನಿಮ್ಮನ್ನು ಸುಧಾರಿಸಲಿಕ್ಕೆ, ನಿಮಗೆ ಗುಣಪಡಿಸ್ಲಿಕ್ಕೆ ಸಹಾಯ ಮಾಡುತ್ತೆ.